ಕನ್ನಡ ಕನ್ನಡ
ಬನ್ನಿ ನಮ್ಮ ಸಂಗಡ,
ಕನ್ನಡ ಕನ್ನಡ
ಬನ್ನಿ ನಮ್ಮ ಸಂಗಡ,
ಕನ್ನಡ ಕನ್ನಡ
ಬನ್ನಿ ನಮ್ಮ ಸಂಗಡ.
ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ,
ಎಂಇಎಸ್ ಪುಂಡರಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಎಂಇಎಸ್ ಪುಂಡರಿಗೆ ಧಿಕ್ಕಾರ.
ಬೇಕೇ ಬೇಕು,
ನ್ಯಾಯ ಬೇಕು,
ಆಗಲೇಬೇಕು ಆಗಲೇಬೇಕು,
ಮೇಕೆದಾಟು ಆಗಲೇಬೇಕು,
ಆಗಲೇಬೇಕು ಆಗಲೇಬೇಕು,
ಮೇಕೆದಾಟು ಆಗಲೇಬೇಕು,
ಆಗಲೇಬೇಕು ಆಗಲೇಬೇಕು,
ಮೇಕೆದಾಟು ಆಗಲೇಬೇಕು,
ಬೇಕೇ ಬೇಕು,
ನ್ಯಾಯ ಬೇಕು.
ಧಿಕ್ಕಾರ ಧಿಕ್ಕಾರ,
ಎಂಇಎಸ್ ಪುಂಡರಿಗೆ ಧಿಕ್ಕಾರ.
ಕನ್ನಡ ಜಾಗೃತ ವೇದಿಕೆ ಜನಪರ ಹೋರಾಟಕ್ಕೆ,
ಜಯವಾಗಲಿ, ಜಯವಾಗಲಿ.
ಕನ್ನಡ ಜಾಗೃತ ವೇದಿಕೆ ಕನ್ನಡ ಪರ ಹೋರಾಟಕ್ಕೆ,
ಜಯವಾಗಲಿ, ಜಯವಾಗಲಿ.
ಕನ್ನಡ ಜಾಗೃತ ವೇದಿಕೆ ರೈತ ಪರ ಹೋರಾಟಕ್ಕೆ
ಜಯವಾಗಲಿ, ಜಯವಾಗಲಿ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು,
ನ್ಯಾಯ ಬೇಕು.
ಎಂಇಎಸ್ ಸಂಘಟನೆಯವರು ನಮ್ಮ ಕನ್ನಡಿಗರ ಮೇಲೆ ಪ್ರತಿನಿತ್ಯ ಒಂದಲ್ಲ ಒಂದು ರೀತಿಯಾದಂತಹ ದೌರ್ಜನ್ಯ ದಬ್ಬಾಳಿಕೆಗಳನ್ನು ಮಾಡ್ತಾ ಇದ್ದಾರೆ. ನಾವು ಕಳೆದ 15 ದಿನಗಳಿಂದ ಕನ್ನಡ ಒಕ್ಕೂಟದಿಂದ, ಕನ್ನಡ ಜಾಗೃತಿ ವೇದಿಕೆಯಿಂದ ನಿರಂತರ ಹೋರಾಟಗಳನ್ನು ಮಾಡ್ತಾ ಇದ್ರೂ ಕೂಡ ಒಂದಿಷ್ಟು ಭಯ ಇಲ್ಲದಂತೆ ಇವತ್ತು ಕಾನೂನನ್ನು ತಮ್ಮ ಕೈಗೆ ಎತ್ಕೊಂಡು ಇವತ್ತು ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡ್ತಾ ಇರ್ತಕ್ಕಂಥ ಎಂಇಎಸ್ ಪುಂಡರನ್ನ ಗಡೀಪಾರು ಮಾಡಬೇಕು ಮತ್ತು ಎಂಇಎಸ್ ಸಂಘಟನೆ ಮತ್ತು ಶಿವಸೇನೆ ಸಂಘಟನೆಯನ್ನು ರಾಜ್ಯದಲ್ಲಿ ನಿಷೇಧ ಮಾಡಬೇಕು ಅಂತೇಳಿ ಕನ್ನಡ ಜಾಗೃತಿ ವೇದಿಕೆ ಒತ್ತಾಯ ಮಾಡ್ತಾ ಇದೆ. ಇದೇ ಸಂದರ್ಭದಲ್ಲಿ ಮೊನ್ನೆ ಕೂಡ ಒಬ್ಬ PDO ಮೇಲೆ ಕೂಡ ಹಲ್ಲೆ ಮಾಡಿದ್ದಾರೆ. ಮೊದಲು ಮಹಾದೇವ ಅಂತೇಳಿ ಕಂಡಕ್ಟರ್ ಮೇಲೆ, ಚಾಲಕರ ಮೇಲೆ ಹಲ್ಲೆ ಮಾಡಿದ್ರು ಕಂಡಕ್ಟರ್ ಮೇಲೆ. ಅದೇ ರೀತಿ ನಿರಂತರವಾದಂಥ ಈ ರೀತಿಯಾದಂಥ ದೌರ್ಜನ್ಯ ದಬ್ಬಾಳಿಕೆಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ 22ನೇ ತಾರೀಕು ಕನ್ನಡ ಒಕ್ಕೂಟದ ಅಧ್ಯಕ್ಷರಾದಂಥ ವಾಟಾಳ್ ನಾಗರಾಜ್ ಅವರು ಮತ್ತು ಸಾರಾ ಗೋವಿಂದಣ್ಣವರ ನೇತೃತ್ವದಲ್ಲಿ ಕರ್ನಾಟಕ ಬಂದ್ ಕರೆ ಕೊಟ್ಟಿದೆ. ಹಾಗಾಗಿ ಕನ್ನಡ ಜಾಗೃತಿ ವೇದಿಕೆ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಟ್ಟು ರಾಜ್ಯಾದ್ಯಂತ ಆ ಬಂದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸ್ತೇವೆ. ಹಾಗಾಗಿ ಇವತ್ತು ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಕೂಡ ಇದರ ವಿರೋಧ ಮಾಡದೆ ಎಲ್ಲರೂ ಕೂಡ ಬರಬೇಕಾಗ್ತದೆ. ಯಾಕಂದ್ರೆ ಬೆಳಗಾವಿ ಗಡಿಯಲ್ಲಿ ಕನ್ನಡಿಗರ ಮೇಲೆ ದೌರ್ಜನ್ಯ, ದರ್ಪ, ದಬ್ಬಾಳಿಕೆ ಮಾಡ್ತಾ ಇರ್ತಕ್ಕಂಥ ಎಂಇಎಸ್ ಪುಂಡರಿಗೆ ತಕ್ಕ ಪಾಠವನ್ನು ಕಲಿಸ್ಬೇಕು ಅಂತ ಹೇಳಿದ್ರೆ ಕನ್ನಡಿಗರು ನಾವೆಲ್ಲರೂ ಒಂದಾಗಬೇಕಾಗಿದೆ.
ಈ ಒಂದು 22ನೇ ತಾರೀಕು ನಡೀತಕ್ಕಂಥ ಬಂದು ನಮ್ಮ ಸ್ವಾಭಿಮಾನದ ಬಂದಾಗಿದೆ. ಇದೇ ರೀತಿ ತಮಿಳುನಾಡಿನ ಸರ್ಕಾರ ಕೂಡ ಮೇಕೆದಾಟು ವಿಚಾರವಾಗಿ ನಮಗೆ ಕುಡಿಯೋ ನೀರಿಗೂ ಕೂಡ ತೊಂದರೆ ಕೊಡ್ತಾ ಮತ್ತೆ ರೈತಾಪಿ ವರ್ಗದಕ್ಕೂ ತೊಂದರೆ ಕೊಡ್ತಾ ನಮಗೆ ಭಾರಿ ಅನ್ಯಾಯ ಎಸಗ್ತಾ ಇದ್ದಾರೆ. ದಶಕಗಳಿಂದ ಅವರು ಮೇಕೆದಾಟು ವಿಚಾರದಲ್ಲಿ ತಾರತಮ್ಯ ಮಾಡ್ತಾ ಕೇಂದ್ರ ಸರ್ಕಾರ ಕೂಡ ಇದ್ರ ಕಡೆ ಗಮನ ಹರಿಸ್ತಾ ಇಲ್ಲ. ಇದೇ ವಿಚಾರವಾಗಿ ನಾವು ನಮ್ಮ ಬದುಕಿಗಾಗಿ, ರೈತರ ಬದುಕಿಗಾಗಿ, ನಮ್ಮ ಕುಡಿಯುವ ನೀರಿನ ಯೋಜನೆಗಾಗಿ ನಮ್ಮ ಕರ್ನಾಟಕದಲ್ಲೇ ಹುಟ್ಟತಕ್ಕಂಥ ಮೇಕೆದಾಟು ವಿರೋಧಿಸ್ತಾ ಇರೋದು ಭಾರಿ ಅನ್ಯಾಯ.
ಈ ವಿಚಾರವಾಗಿ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಯಾವುದೇ ರೀತಿಯಾದಂಥ ಕ್ರಮ ಕೈಗೊಳ್ತಾ ಇಲ್ಲ. ಮತ್ತು ಕರ್ನಾಟಕ ಸರ್ಕಾರಕ್ಕೆ ಅವರು ಅನ್ಯಾಯ ಮಾಡ್ತಾ ಇದ್ದಾರೆ ಎಲ್ಲರೂ ಸೇರಿ. ಆ ವಿಚಾರವಾಗಿ ಮತ್ತು 22ನೇ ತಾರೀಕು ಬಂದ್ ನಡೆಯುತ್ತೆ. ಅದೇ ವಿಚಾರವಾಗಿ ಮಹಾರಾಷ್ಟ್ರದ ಏನು ಪುಂಡು ಪೋಖ್ರಿಗಳು ಇವತ್ತು ನಮ್ಮ ಎಲ್ಲ ನಾಡಿನ ನಾಗರಿಕರ ಮೇಲೆ ಅನ್ಯಾಯ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದ ನಮ್ಮ ಕನ್ನಡಿಗರ ಮೇಲೆ ದೌರ್ಜನ್ಯ ಎಸಗ್ತಾ ಇದ್ದಾರೆ. ಈ ವಿಚಾರವಾಗಿ ರಾಜ್ಯ ಸರ್ಕಾರ ಯಾವುದೇ ಆದಂಥ ಕ್ರಮ ಜರುಗಿಸ್ತಾ ಇಲ್ಲ. ಆದ್ರಿಂದ ರಾಜ್ಯ ಸರ್ಕಾರನ ನಾವು ಅವರ ಒಂದು ಮಲತಾಯಿ ಧೋರಣೆನ ವಿರೋಧಿಸ್ತಾ ಈ ಒಂದು 22ನೇ ತಾರೀಕು ನಾವು ಬಂದು ಮಾಡ್ತಾ ಇದ್ದೀವಿ. ಈ ಒಂದು ಬಂದಿಗೆ ವಾಟಾಳ್ ನಾಗರಾಜ್ ಅವರ ನೇತೃತ್ವ ಮತ್ತು ಕನ್ನಡ ಜಾಗೃತಿ ವೇದಿಕೆಯ ಧೀಮಂತ ನಾಯಕ ನಮ್ಮ ಮಂಜುನಾಥ್ ದೇವಣ್ಣ ಅವರ ನೇತೃತ್ವದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಒಳಪಟ್ಟಂತ ಹೊಸಕೋಟೆ, ನೆಲಮಂಗಲ, ದೊಡ್ಡಬಳ್ಳಾಪುರ ಮತ್ತು <clears throat> Devanahalli ಇಷ್ಟು ನಾವು ಬಂದ್ ಮಾಡೋದ್ರ ಮುಖಾಂತರ ನಾವು ಸರ್ಕಾರಕ್ಕೆ ಪ್ರತಿರೋಧವನ್ನು ನಾವು ತೋರಿಸ್ತಾ ಇದ್ದೀವಿ ಅಂತ ಹೇಳ್ತಾ ನಮ್ಮ ಎರಡು ಮಾತು ಮುಗಿಸ್ತೀವಿ.
ಇವತ್ತಿನ ದಿವಸ ನಮ್ಮ ಕನ್ನಡ ಜಾಗೃತ ವೇದಿಕೆ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಮಂಜುನಾಥ ದೇವಣ್ಣನವರ ಒಂದು ನೇತೃತ್ವದಲ್ಲಿ ಹೊಸಕೋಟೆ ಟೋಲ್ ಬಳಿ ಒಂದು ಏನು ಸಾಂಕೇತಿಕವಾಗಿ ಏನು ಇವತ್ತಿನ ದಿವಸ ಕನ್ನಡ ಜಾಗೃತ ವೇದಿಕೆ ಸರಿಸುಮಾರು 32 ವರ್ಷಗಳಿಂದ ಸತತವಾಗಿ ಕನ್ನಡ ನಾಡು ನುಡಿ ಛಲ ಭಾಷೆಯ ವಿಷಯವಾಗಿ ಹೋರಾಟವನ್ನು ಮಾಡುತ್ತಿರುವ ಹೆಮ್ಮೆಯ ಸಂಘಟನೆ ಅಂತ ನಾವು ಹೇಳಲಿಕ್ಕೆ ಬಯಸ್ತೇವೆ. ಹೇಗೆ ಇವತ್ತಿನ ದಿವಸ ಏನಿವತ್ತು ಮರಾಠಿ ಪುಂಡ್ರು ಏನು ನಮ್ಮ ಮಹದೇವ್ ಹುಕ್ಕೇರಿ ಅವರ ಮೇಲೆ ಮಾಡಿರ್ತಕ್ಕಂಥ ಹಲ್ಲೆ ಆಗಿರಬಹುದು, ಮತ್ತೆ ಮೊನ್ನೆ ತಾನೇ ನಮ್ಮ ರಾಜ್ಯಾಧ್ಯಕ್ಷ ಹೇಳ್ದಂಗೆ ಒಬ್ಬ PDO ಇವರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಹಲವಾರು ಹಲವಾರು ದಶಕಗಳಿಂದ ಕನ್ನಡಿಗರನ್ನ ಕೆಣಕತಾ ಬರ್ತಾ ಇದ್ದಾರೆ. ಮತ್ತೆ ಕನ್ನಡಿಗರ ಅಸ್ತಿತ್ವಕ್ಕೆ ಮತ್ತೆ ಕನ್ನಡ ಬಾವುಟಗಳನ್ನು ಸುಡುವ ಮುಖಾಂತರ ಕನ್ನಡಿಗರಿಗೆ ಅವಹೇಳನಕಾರಿ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಅದನ್ನ ಈ ಕೂಡಲೇ ರಾಜ್ಯ ಸರ್ಕಾರ ಇಂಥ ವಿಷಯಗಳನ್ನೆಲ್ಲ ಗಂಭೀರವಾಗಿ ಪರಿಗಣಿಸಿ ಕರ್ನಾಟಕದಲ್ಲಿ ಒಂದು MES ಅನ್ನ ಬ್ಯಾನ್ ಮಾಡಬೇಕು ಮತ್ತೆ ಶಿವಸೇನೆಯನ್ನ ಬ್ಯಾನ್ ಮಾಡಬೇಕು ಅಂತ ಇವತ್ತು ನಮ್ಮ ಕನ್ನಡ ಜಾಗೃತ ವೇದಿಕೆ ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೇವೆ. ಇಲ್ಲವಾದಲ್ಲಿ ನಮ್ಮ ಕನ್ನಡ ಜಾಗೃತ ವೇದಿಕೆ ಮತ್ತೆ ಕನ್ನಡ ಒಕ್ಕೂಟ ವಾಟಾಳ್ ನಾಗರಾಜ್ ಅಣ್ಣವರ ಒಂದು ನೇತೃತ್ವದಲ್ಲಿ ಏನ್ 22ನೇ ತಾರೀಕು ಕರ್ನಾಟಕ ಬಂದ್ ಕರೆದಿದ್ದಾರೆ, ಅದಕ್ಕೆ ಎಲ್ಲ ಕನ್ನಡ ಮನಸ್ಸುಗಳು ಒಮ್ಮತದಿಂದ ಸಹಕಾರವನ್ನು ಕೊಡ್ಬೇಕಂತ ಸಹ ನಾವು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತ ಎಚ್ಚರಿಕೆಯನ್ನು ಸಹ ನೀಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಾಗರಾಜ್ ಜಿಲ್ಲಾಧ್ಯಕ್ಷರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಬೆಳಗಾವಿ MES ಗೂಂಡಗಳ ದುರ್ವರ್ತನೆ ಹಾಗೂ ಅದೇ ರೀತಿ ತಮಿಳುನಾಡು ಸರ್ಕಾರದ ದುರ್ವರ್ತನೆ, ಈ ಎರಡಕ್ಕೂ ವಿರುದ್ಧವಾಗಿ ನಾವು 22ನೇ ತಾರೀಕು ಅಂದ್ರೆ ಮುಂದಿನ ಶನಿವಾರ 22ನೇ ತಾರೀಕು ಒಂದು ಕರ್ನಾಟಕ ರಾಜ್ಯ ಬಂದ್ ಮಾಡೋದಕ್ಕೆ ತಯಾರಿ ನಡೆಸುತ್ತಾ ಇದ್ವಿ. ನಮ್ಮ ಕರ್ನಾಟಕ ಕನ್ನಡ ಜಾಗೃತ ವೇದಿಕೆ ಹಾಗೂ ಕನ್ನಡ ಪಕ್ಷಗಳ ಒಕ್ಕೂಟದಿಂದ ಈ ಒಂದು ಬಂದ್ ಅನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲಾ ಕನ್ನಡ ಪಕ್ಷಗಳು ಈ ಒಂದು ಬಂದ್ಗೆ ಸಾಂಕೇತಿಕವಾಗಿ ಬೆಂಬಲ ಕೊಟ್ಟು ಪ್ರತ್ಯೇಕ ಕನ್ನಡಿಗರ ಅಸ್ತಿತ್ವ, ನಮ್ಮ ಅಸ್ತಿತ್ವ ಉಳಿಸ್ಕೊಳ್ಳೋಕ್ಕೋಸ್ಕರ ನಾವು ಬಂದ್ ಮಾಡ್ತಾ ಇದ್ದೀವಿ. ಯಾವುದೇ ಒಂದು ರಾಜಕೀಯ ಇದರಲ್ಲಿ ಪ್ರೇರಿತವಾದ ಉದ್ದೇಶ ಯಾವುದು ಇಲ್ಲ. ಎಲ್ಲ ಕನ್ನಡಿಗರು ಒಗ್ಗೂಡಿ ಈ ಬಂದನ್ನು ಯಶಸ್ವಿ ಮಾಡ್ಬೇಕಂತ ಈ ಒಂದು ಮುಖಾಂತರ ನಿಮ್ಮೆಲ್ಲರ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಆಗಲೇಬೇಕು, ಆಗಲೇಬೇಕು,
ಮೇಕೆದಾಟು ಆಗಲೇಬೇಕು.
ಬೇಕೇ ಬೇಕು,
ನ್ಯಾಯ
ಧಿಕ್ಕಾರ ಧಿಕ್ಕಾರ! ಕನ್ನಡ ಜಾಗೃತ ವೇದಿಕೆ ಜನಪರ ಹೋರಾಟಕ್ಕೆ, ಕನ್ನಡ ಜಾಗೃತ ವೇದಿಕೆ ಕನ್ನಡ ಪರ ಹೋರಾಟಕ್ಕೆ, ಕನ್ನಡ ಜಾಗೃತ ವೇದಿಕೆ ರೈತ ಪರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.